ದೇವಾ, ದಿನ ಬೆಳಗಾದರೆ ನಿನ್ನ ಧ್ಯಾನದಲ್ಲಿ ಮುಳುಗಿರುವ ಈ ಬಡವಳ ಕೂಗು ನಿನ್ನ ಕಿವಿಗೆ ಕೇಳುವುದಿಲ್ಲವೇ? ಕೇಳಿದರೂ ನನ್ನ ಬಾಳಿಗೆ ಕಲ್ಲಾಗಿ ಕುಳಿತುಕೊಂಡು ಬಿಟ್ಟಿದೀಯ. ಯಾಕಪ್ಪ ಈ ಕಡು ಬಡವರನ್ನು ಕಣ್ಣು ತೆರೆದು ನೋಡುವ ಆಸೆ ನಿನಗಿಲ್ಲವೇ? ದೇವಾ, ನನ್ನದು ಒಂದೇ ಆಸೆ, ನನ್ನ ಅಣ್ಣನ ಬಾಳಲ್ಲಿ ಸದಾ ಈ ಜ್ಯೋತಿಯು ಹೀಗೆ ಪ್ರಜ್ವಲಿಸುವಂತೆ ಮಾಡುವಂತ ಆ ನಿನ್ನಲ್ಲಿ ಸೆರಗೊಟ್ಟಿ ಬೇಡಿಕೊಳ್ಳುತ್ತೇನಪ್ಪ, ಸೆರಗೊಟ್ಟಿ ಬೇಡಿಕೊಳ್ಳುತ್ತೇನೆ.
ಆಸೆ, ನಿನ್ನ ಆಸೆ ತೀರುವುದು ಆ ದೇವರಿಂದಲ್ಲ ಜ್ಯೋತಿ, ನನ್ನಿಂದ.
ಥೂ ಕಾಮುಕ, ದೇವರಿಗೆ ಹಾಗೆಲ್ಲ ಮಾತನಾಡಿದರೆ ಆ ದೇವರು ನಿನ್ನನ್ನು ಯಾವತ್ತಿಗೂ ಮೆಚ್ಚೋದಿಲ್ಲ.
ದೇವರು ಎಲೇ ಹುಚ್ಚು ಹೆಣ್ಣೆ, ದೇವರು ದೇವರೆಂದೇಕೆ ಸಾಯುವೆ? ಆ ದೇವರ ಜ್ಞಾನ ಮರೆತು ಅಲ್ಲಿಂದ ಇಲ್ಲಿಯವರೆಗೆ ಬಂದ ಈ ಮನ್ಮಥನಿಗೆ ಸುಖ ಕೊಡು.
ಥೂ, ಒಂದು ಅಮಾಯಕ ಹೆಣ್ಣಿನ ಸುಖ ಬಯಸುವ ನಿನ್ನಂತ ಮೂರ್ಖರು ಯಾವತ್ತೂ ಹೆಚ್ಚಾಗಿದ್ದಾರೆ ಈ ಜಗದಲ್ಲಿ. ಬಡವನ ತಂಗಿ ಅಂತ ಮೈ ಮೇಲೆ ಬಂದರೆ ಕಾಲಲ್ಲಿರುವ ಚಪ್ಪಲಿಯಿಂದ ನಿನ್ನ ಕಪಾಳಕ್ಕೆ ಮೋಕ್ಷವಾಗಬೇಕಾಯಿತು.
ಎಲ್ಲ ಸೊಕ್ಕಿನ ಬಡವಿ, ನಿನ್ನಂತ ನೂರಾರು ಹರೆಯದ ಹುಡುಗಿಯರ ಜೊತೆ ಚಕ್ಕಂದವಾಡದ ಈ ಚತುರನಿಗೆ ಚಪ್ಪಲಿ, ಅದು ಯಕಶ್ಚಿತ್ತೊಬ್ಬ ಬಿಕಾರಿ ತಂಗಿ.
ಗೌಡ್ರ, ನನಗ್ ತಡ್ಕೊಳಕ್ ಆಗೋಲ್ರಿ, ಆಗೋಲ್ದ. ಎಂತ ಮಾತ್ರಿ ಅವು, ಸಿಡ್ಲ ಸಿಡ್ಲ ಹೊಡ್ದಂಗ ಆತ್ರಿ. ಗುಡಿಸ್ಲ ಹಾಕೊಂಡ್ ಜೀವನ ಸಾಗ್ಸೋ ಈ ಬಡವಿ ನಿಮಗ್ ಚಪ್ಪಲ್ ಅಂದಲ್ರಿ, ಅವ್ನ ಅವನ್ ಚಪ್ಪಲ್ ಅಂದು. ಗೌಡ್ರ, ನಿಮ್ ವರ್ಚೇಸಿ ನಿಮ್ ಡಿಮಾಂಡ್ ಏನ್ ಊರಾಗ ನೀವ್ ಅಂದ್ರೆ ಏನ್ರಿ ಗೌಡ್ರ? ಹಿಂಗಾದ್ರೆ ಸುಮ್ಮ ಆಗಲ್ರಿ ಗೌಡ್ರ. ತಗೋರಿ ಗೌಡ್ರ, ಈ ಬಂದಕ್ಕಿನ್ ಸುಟ್ಟು ಬಿಡ್ರಕಿ ನಾವು ನಾವು.
ಶೆಟ್ಟಿ, ನಾನು ಬಂದಿರುವುದು ಇವಳ ಜೀವ ಸುಡುವುದಕ್ಕಲ್ಲಲೇ, ಇವಳ ಶೀಲ ಸುಡುವುದಕ್ಕೆ. ಜ್ಯೋತಿ, ಒಳ್ಳೆಯ ಮಾತಿನಿಂದ ನನ್ನ ಮಕ್ಕಳ ಮನೆಗೆ ನಿನ್ನ ಸೀರೆ ಬಿಚ್ಚು, ಬಿಚ್ಚಿ ಬೆಚ್ಚಗಾಗು. ಇಲ್ಲದಿದ್ದರೆ ನಾನು ಮನುಷ್ಯನೆಂಬುದನ್ನು ಮರೆತು ಮೃಗನಾಗಬೇಕಾಗುತ್ತದೆ. ಎಚ್ಚರ.
ಸಿಕ್ಕ ಸಿಕ್ಕವರ ಮಗ್ಗಲು ಮಲಗಿ ಸುಖ ಕೊಡಲು ನಾನೇನು ಸೂಳೆಯರ ವಂಶದಲ್ಲಿ ಹುಟ್ಟಿದವಳಲ್ಲ. ನಿಮ್ಮಂತ ಶ್ರೀಮಂತರ ಬೆದರಿಕೆಗೆ ಹೆದರುವ ಹೆಣ್ಣು ನಾನಲ್ಲ.
ಹುಲಿ ಅಂತ ರವಿರಾಜನ ಬಾಳನ್ನೇ ನುಚ್ಚು ನೂರು ಮಾಡಿದೆ. ನೀನು ಇದೇ ರೀತಿ ಹಠ ಮಾಡಿದ್ರೆ ನಿನ್ನಣ್ಣನಿಗೂ ಇದೇ ಗತಿ ಬರುವುದು ಜೋಕೆ.
ನೀನೆಷ್ಟೇ ಪ್ರಯತ್ನ ಪಟ್ಟರು ಈ ಶೀಲವತಿಯ ಶೀಲ ನಿನ್ನಂತ ನಾಯಿಗೆ ದಕ್ಕಲಾರದು. ಈ ನನ್ನ ಶೀಲ ಅದೆಂದೇ ಇದ್ದರೂ ಆ ಸಿಪಾಯಿಗೆ ಮಾತ್ರ.
ಸಿಪಾಯಿ? ಇನ್ನು ಆ ಸಿಪಾಯಿ ನನ್ನ ಪಾಲಿಗೆ ಸತ್ತನೆಂದು ತಿಳಿ.
ಏ ಪಾಪಿ!
ಗೌಡ್ರ, ಹಿಂಗಾದ್ರೆ ಕೆಲಸ ಆಗಂಗ್ ಕಾಣಲ್ರಿ ಗೌಡ್ರ. ಚಾಲು ಮಾಡ್ರಿ ನಿಮ್ಮ ವಸ್ತ್ರಾಭರಣ. ನಾ ಹೊರಗೆ ನಿಂದಿರ್ತೇನ್ರಿ ಗೌಡ್ರ. ಯಾರೇ ಬಂದ್ರಂದ್ರ ಅಲ್ಲೇ ಸುಟ್ಟ ಬಿಡ್ತೇನ್ರಿ. ಅವ್ನು ಅವ್ನು ನಮ್ಮ ಎಡಗಣೆ ಯಾಕೋ ಆರ್ಲ ಆಯ್ತೈತ್ರಿ ಅವ್ನು ಅವ್ನು ನಡ್ರಿ. ಯಾಕಂದ್ರ ಪಟ್ನ ಸಿಪಾಯಿ ಬಂದಿಂದ ಅವನು ನಡ್ರಿ. ಎಲ್ಲಿ ಕಿಲಾಪ ಮಾಡ ಗೌಡ್ರ, ನಾ ಏನ್ ಬರ್ಲಿ?
ಹಾಗಾದರೆ ನೀನು ಹೊರಗಡೆ ನಿಂತರು ನಾನು ಬಂದ ಕೆಲಸವನ್ನು ಮುಗಿಸಿಕೊಂಡೇ ಬರುತ್ತೇನೆ. ಎಲೆ ಹೊತ್ತು ಹೆಣ್ಣೆ, ಈಗಲೇ ಈ ಸಮಾಜದ ಮೇಲೆ ನಿನ್ನ ಸೀರೆ ಬಿಚ್ಚಿ ನಿನ್ನ ಗಲ್ಲ ಕತ್ತುವೆ. ಆಗ ಬಂದು ಬಿಡಿಸಿಕೊಳ್ಳಲಿ ನಿನ್ನ ಹೊತ್ತು ಸಮಾಜ.
ಗೌಡ, ನನ್ನ ಮನೆಗೆ ಬಂದು ನನ್ನ ತಂಗಿಯನ್ನು ಮುಟ್ಟಲು ಎಷ್ಟೋ ಧೈರ್ಯ ನಿನಗೆ?
ದುಡ್ಡು ಸಸ್ಯ ಹಾಕಿ ದುಡ್ಡು, ದುಡ್ಡಿನ ಧೈರ್ಯವೇ ನನ್ನನ್ನು ಇಲ್ಲಿಯವರೆಗೆ ಎಳೆದುಕೊಂಡು ಬಂದಿತ್ತು. ಹಣ ಹೊಂದಿದ್ದರೆ ಈ ಜಗತ್ತಿನಲ್ಲಿ ಏನ್ ಬೇಕಾದ್ರೂ ಮಾಡಬಹುದು.
ಅದು ನಿನ್ನ ಹುಚ್ಚು ಭ್ರಾಂತಿ. ಏ ಹುಚ್ಚಗೌಡ, ನೀನು ಪಾಪದ ದೇಹ ಹೊತ್ತು ತಿರುಗ್ತಾ ಇದ್ದೀಯ. ಆ ದೇಹದ ಸುತ್ತಲೂ ತಿರುಗ್ತಾ ಇರುವುದು ಧರ್ಮ ಎಂಬ ಪ್ರಳಯದ ಗಾಳಿ. ಆ ಗಾಳಿಯಲ್ಲಿ ಮೋಡ ಕವಿದು ಸುರಿಯುತ್ತಿದೆ ನೀತಿ ಎಂಬ ಮಳೆ. ಆ ಮಳೆ ಹಳ್ಳದಲ್ಲಿ ಸುಳಿಯುತ್ತಿದೆ ನ್ಯಾಯ ಎಂಬ ಸುಳಿ. ಆ ಸುಳಿಗೆ ಸಿಕ್ಕು ಸಾಯುವೆ. ಇನ್ನು ಮೇಲಾದರೂ ಇದರರ್ಥ ತಿಳಿ.
ನ್ಯಾಯ, ನೀತಿ, ಧರ್ಮ. ಎಲೇ ಬಡ ಹಸುಳೆ, ನಿನಗಿನ್ನೂ ತಿಳಿದಿಲ್ಲವೇ ನ್ಯಾಯ, ನೀತಿ, ಧರ್ಮದ ಇತಿಹಾಸ? ಇದೇ ನ್ಯಾಯಕ್ಕಾಗಿ ಹೋರಾಡಿದ ಆ ಸುಭಾಷ್ ಚಂದ್ರ ಬೋಸ್ ಇದೇ ಕರ್ಮದ ಚಕ್ರಕ್ಕೆ ಸಿಲುಕಿ ಶಿವನ ಪಾದ ಸೇರಿದ. ಇದೇ ನೀತಿ, ಇದೇ ನೀತಿ ಬೋಧನೆ ಅಂತ ನಡೆದ ಆ ಬಸವೇಶ್ವರ ಕೂಡಲ ಸಂಗಮದಲ್ಲಿ ಐಕ್ಯನಾದ.
ಇನ್ನು ಧರ್ಮ, ಈ ಧರ್ಮಕ್ಕಾಗಿ ಹೆರಡೆ ಹುಲಿಯಂತಿದ್ದ ನಿನ್ನ ಸ್ನೇಹಿತ ರವಿರಾಜ ನಿನ್ನ ಕಣ್ಣುಗಳಿಂದ ನೋಡುತ್ತಿರುವ ಎಲ್ಲ ಅವನ ಗೋಳಾಟ, ಅವನ ಸ್ಥಿತಿ ನಿನಗೂ ಬರುವುದುಂಟು. Be careful.
ಹುಚ್ಚು ಸೂಳೆ ಮಗನೇ, ರವಿರಾಜನ ಬಾಳು ಹಾಳು ಮಾಡಿದ್ದಲ್ಲದೆ ನನ್ನ ಬಾಳಿಗೂ ಕಲ್ಲು ಹಾಕುತ್ತಿರುವಲ್ಲೇ ಗೌಡ. ಗುಡಿಸಲಲ್ಲಿ ಗಂಜಿ ಕುಡಿದು ಬದುಕುವ ಈ ಬಡವರ ಬೆನ್ನು ಹತ್ತಿರುವಲ್ಲೋ, ನಮ್ಮ ಪಾಲಿಗೆ ನಮ್ಮನ್ನು ಬದುಕಲು ಬಿಡಲು ಪಾಪಿಗಳ.
ಶಾಂತಿ ಶಶಾಂಕ್, ಶಾಂತಿ. ಹೂವಿದ್ದಲ್ಲಿ ಹುಳ ಹಾರಿ ಬರುವುದು ಸ್ವಾಭಾವಿಕ ಶಶಾಂಕ್. ಹಾಗೆ ನಿನ್ನ ತಂಗಿಯು ಕೂಡ ಸುಗಂಧ ತುಂಬಿದ ಹೂ. ಈ ಹೂವಿನ ಹೊಳಪನ್ನು ಯಾರು ಬೇಕಾದರೂ ನೋಡಿ ಅದರ ಮೇಲೆ ಮನಸ್ಸು ಮಾಡಿ ಯಾರು ಬೇಕಾದರೂ ಅದರ ರಸವನ್ನು ಹೀರಬಹುದು.
ಗೌಡ, ನಿನಗೂ ಒಂದು ಸುಗಂಧ ತುಂಬಿದ ಹೂವಿದೆ ಎಂದು ಮರೆಯಬೇಡ. ನಿನ್ನ ತಂಗಿ ಹಾಗೆ ಪಟ್ಟಣದಲ್ಲಿ ಕಲಿತು ಹಳ್ಳಿಯಲ್ಲಿ ಶೋ ಮಾಡಿಕೊಂಡು ಸಂಧಿ ಸಂಧಿ ತಿರುಗುವ ಸೂಳೆ ಅಲ್ಲ ನನ್ನ ತಂಗಿ. ಮನವೆಂಬ ಆತ್ಮದಲ್ಲಿಟ್ಟು ಪೂಜಿಸುವ ಪುಷ್ಪ ನನ್ನ ತಂಗಿ. ಆ ಪುಷ್ಪದ ಹೆಸರೆತ್ತುವ ಯೋಗ್ಯತೆಯೂ ನಿನಗಿಲ್ಲ.
ಶಾಂತಿ ಶಶಾಂಕ್, ಶಾಂತಿ. ನೋಡು, ನಿನಗೇಕೆ ಬೇಕು ಈ ಗಂಜಿ ಗುಡಿಸಲು? ನೀನು ನಾನು ಕೇಳಿದ್ದನ್ನು ನೀನು ನನಗೆ ಕೊಟ್ಟರೆ ನಿನ್ನ ಒಂದೊಂದು ಹೆಜ್ಜೆಯನ್ನು ಪುಟಿದೇಳುವುದು ಸುಖದ ಸಂಪತ್ತಿಗೆ. ನಾನು ಕೇಳಿದ ವಸ್ತು ಬೇರೆ ಯಾವುದೂ ಅಲ್ಲ ಶಶಾಂಕ್, ನಿನ್ನ ತಂಗಿಯ ಶೀಲವೆಂಬ ರತ್ನ. ಆ ರತ್ನದ ಬೆಲೆ ಎಷ್ಟು ಹೇಳು? ಎಷ್ಟು ಕೋಟಿ ಆದರೂ ಕೊಂಡುಕೊಂಡೇ ಹೋಗುತ್ತೇನೆ.
ಗೌಡ, ಎಷ್ಟಾಯ್ತಲೇ ನಿನ್ನ ದುಡ್ಡು? ನನ್ನ ತಂಗಿಯ ರೇಟ್ ಬೇರೆ ಕೇಳ್ತೀಯಲ್ಲ ಲೇ ಗೌಡ. ಲೇ ಗೌಡ, ನಿನ್ನ ಕೋಟ್ಯಾಂತರ ರೂಪಾಯಿ ನನ್ನ ತಂಗಿಯ ಚಪ್ಪಲಿಯ ಕಿಮ್ಮತ್ತು ಆಗುವುದಿಲ್ಲ ಲೇ. ಲೇ ಗೌಡ, ಈ ಚಪ್ಪಲಿಯಿಂದ ಹೊಡೆದ್ರು ಕಿಮ್ಮತ್ತು ಆಗುವುದು ಈ ಚಪ್ಪಲಿಯದ್ದೇ. ಎಂದು ನಾನು ಜೈಲು ಸೇರಿದರೂ ಚಿಂತೆ ಇಲ್ಲ, ನಿನ್ನ ರುಂಡ ಕಡಿದೇ ತೀರುತ್ತೇನೆ.
ಸಮಯ ಬಂದಾಗ ನೋಡಿಕೊಳ್ಳುವ ಜ್ಯೋತಿ. Good bye.
ಹೇಳಿ ಹಾಗೆ ಓಡಿ ಹೋದರೆ ಬಿಡುವಿನೆಂದು ತಿಳಿದವನಲೇ ಗೌಡ. ತಂಗಿ, ನಾವು ಅಂಜಿನವೇ ಗಂಜಿಗೂ ಗತಿಯಿಲ್ಲದಾಗೆ ಮಾಡಿಬಿಡುತ್ತಾರಮ್ಮ ಸ್ವಾರ್ಥಿಗಳು. ಜ್ಯೋತಿ, ಕಾರ್ಗಿಲಲ್ಲಿ ಕ್ರಾಂತಿಯ ಕದನ ನಡೆದಂತೆ ಇಲ್ಲಿಯೂ ನಡೆಯಲಿ ಬಡವನ ಬಂಡಾಯ. ಈಗಲೇ ಹೋಗಿ ಆ ಗೌಡನ ರುಂಡ ಚೆಂಡಾಡದಿದ್ದರೆ ಈ ಕನ್ನಡ ನಾಡಿನ ಮಣ್ಣಿನಲ್ಲಿ ನಾವು ಬದುಕಿದ್ದು ಏನು ಸಾರ್ಥಕ? ಇದು ನನ್ನ ಪ್ರತಿಜ್ಞೆ ತಂಗಿ, ಪ್ರತಿಜ್ಞೆ.
ಅಣ್ಣ,
ಯಾಕಮ್ಮ ನನ್ನನ್ನು ತಡೆದೆ?
ಅಣ್ಣ, ನೀನು ಕೊಲೆಗಾರನಾದರೆ ಈ ನಿನ್ನ ತಂಗಿ ಬದುಕುತ್ತಾಳಂತ ತಿಳಿದುಕೊಂಡಿದೆಯಲ್ಲ?
ತಂಗಿ,
ಹೌದಲ್ಲ, ನಿನ್ನ ಕಣ್ಣೆದುರುಳಲ್ಲೇ ದುಷ್ಟ ಶ್ರೀಮಂತರು ಕಾಡುತ್ತಿರುವಾಗ ನೀನು ಇಲ್ಲ ಅಂದ್ರೆ ಈ ಹೆಣ್ಣಿಗೆ ಯಾವತ್ತೂ ಸುಖ ಸಿಗೋದಿಲ್ಲ, ಸಿಗೋದಿಲ್ಲ.
ತಂಗಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ, ಕ್ಷಮಿಸಿ ಬಿಡು. ರೋಷ ತಾಳಲಾರದೆ ಆಕ್ರೋಶದಿಂದ ಹೊರಟಿದ್ದೆ ಆ ಶ್ರೀಮಂತರ ಸೊಕ್ಕು ಮುರಿಯಲು. ಆದರೆ ಈ ನಿನ್ನ ಮುಖ, ಈ ನಿನ್ನ ನುಡಿ ನನ್ನ ಕೈಗಳನ್ನು ಕಟ್ಟಿ ಹಾಕಿತಮ್ಮ, ಕಟ್ಟಿ ಹಾಕಿತು. ಈ ಬಡವರು ನಿರ್ಭಯವಾಗಿ ಬದುಕಬೇಕಾದರೆ ಈ ಗೌಡನಂತ ಸೊಕ್ಕಿನ ಶ್ರೀಮಂತರನ್ನು ಕೊಚ್ಚಿ ಹಾಕಲೇಬೇಕಮ್ಮ, ಕೊಚ್ಚಿ ಹಾಕಲೇಬೇಕು.
ಅಣ್ಣ, ಹಣೆ ಬರಕ್ಕೆ ಹೊಣೆ ಯಾರು ಅಂತ ಆ ಶ್ರೀಮಂತರ ದರ್ಪ ದುಡ್ಡಿನ ಆಸೆಗಾಗಿ ದಿನ ದಿನಕ್ಕೆ ಹೆಚ್ಚಾಗುತ್ತಿರುವಾಗ ನಮ್ಮಂತ ಬಡವರು ಈ ಕಲಿಯುಗದಲ್ಲಿ ಬಾಳುವುದು ತುಂಬಾ ಕಷ್ಟವಾಗಿದೆ ಅಣ್ಣ, ಕಷ್ಟವಾಗಿದೆ.
ಅದಕ್ಕೆ ಕಾರಣ ಈ ಕಡುಬಡತನವೆಂಬ ಭಯ ತಂಗಿ. ಅದೇ ದುಡ್ಡು ನಮ್ಮ ಹತ್ತಿರ ಇದ್ದಿದ್ದರೆ ದೂರ ಸರಿದು ನಿಲ್ಲುತ್ತಾರಮ್ಮ ಈ ಹುಚ್ಚು ಸಮಾಜದ ಜನ. ತಂಗಿ, ನಾವು ಹೀಗೆ ಅಂಜಿ ನಡೆದರೆ ಎದೆಗೆ ಹಾಯ್ದು ಹೋಗುತ್ತಾರಮ್ಮ, ಹಾಯ್ದು ಹೋಗುತ್ತಾರೆ. ಎಲ್ಲ ಸ್ವಾರ್ಥಿ ಸಮಾಜವೇ, ನಾನೇನು ಅನ್ಯಾಯ ಮಾಡಿರುವೆನೆಂದು ಈ ಬಡವನ ಬೆನ್ನು ಹತ್ತಿರುವೆ. ನನಗಿರುವವಳು ಒಬ್ಬಳೇ ಒಬ್ಬಳು ತಂಗಿ, ಅವಳ ಬಾಳಿಗೂ ಕಲ್ಲು ಹಾಕುತ್ತಿರುವೆ ಅಲ್ಲೋ. ಅಯ್ಯೋ ವಿಧಿಯೇ, ಇದೆಂತ ವಿಚಿತ್ರ ಲಿಖಿಯಪ್ಪ ನಿನ್ನದು. ತಂಗಿ, ಆ ಬ್ರಹ್ಮ ಈ ಬಡವನ ಹಣೆ ಬರವನ್ನು ಎಂತ ಯಮಗಂಡಗಳಿಗೆ ಎಲ್ಲಿ ಬರೆದಿರುವನೋ ಏನೋ.
ಇದೇನು ಶಶಾಂಕ್, ಇಂದು ನಿನ್ನ ಮುಖದಲ್ಲಿ ಆ ವೇಷದ ರೋಷ ತೋರಿದೆಯಲ್ಲ, ಕಾರಣ?
ತೋರಬೇಕು ರಂಜಿತ್, ತೋರಬೇಕು. ಈ ಬಡವರು ರೊಚ್ಚಿಗೆದ್ದು ಆ ದುಷ್ಟರ ದೌರ್ಜನ್ಯ ಧ್ವಂಸಗೊಳಿಸಲೇಬೇಕು. ಅಂದಾಗ ಸರ್ವನಾಶವಾಗುವುದು ಕಾಮುಕರ ಕಾಡು.
ಯಾಕೆ ಶಶಾಂಕ್, ಎಂದು ಇಲ್ಲದ ಸಿಟ್ಟು ಇಂದು ನಿನ್ನಲ್ಲಿ ಪುಟಿ ಪುಟಿದು ಬರ್ತಾ ಇದೆಲ್ಲ, ಕಾರಣ?
ಕಾರಣ ಮತ್ಯಾರು ರಂಜಿತ್? ರೈತರ ಹಣವನ್ನು ನುಂಗಿ ಬಡವರ ಮೇಲೆ ಅತಿಯಾದ ಅತ್ಯಾಚಾರ ತೋರಿ ನ್ಯಾಯವನ್ನು ತುಳಿದು ಅನ್ಯಾಯದ ಅಟ್ಟದ ಮೇಲೆ ಕುಳಿತು ಕುಬೇರನೆಂದು ಪಟ್ಟ ಕಟ್ಟಿಕೊಂಡು ಕೊಂಡು ಮೆರೆಯುತ್ತಿದ್ದಾನಲ್ಲ ಶಿವಕಾಂತ ಗೌಡ.
ಗೌಡ ಮತ್ತೆ ಬಂದಿದ್ದಾನೆ ಇಲ್ಲಿಗೆ?
ಸುಮ್ಮನೆ ಬಂದಿರಲಿಲ್ಲ ರಂಜಿತ್, ಈ ಬಡವರನ್ನು ಖರೀದಿಸಲು ಬಂದಿದ್ದ. ಜ್ಯೋತಿ ಇಂದು ನನ್ನನ್ನು ತಡೆಯದಿದ್ದರೆ ಆ ಶಿವಕಾಂತ ಗೌಡವನ್ನು ರುಂಡ ಚೆಂಡಾಡಿ ಬುದ್ಧಿ ಕಲಿಸಿಬಿಡುತ್ತಿದ್ದೆ ಆ ಸೊಕ್ಕಿನ ಶ್ರೀಮಂತನಿಗೆ.
ಶಶಾಂಕ್, ನಾನು ಮನಸ್ಸು ಮಾಡಿದ್ದರೆ ಅಂದೇ ಆ ಗೌಡನ ಚೆಂಡಾಡಿ ಬಿಡುತ್ತಿದ್ದೆ. ಆದರೆ ಅವನು ಒಮ್ಮೆಲೆ ಪ್ರಾಣ ಬಿಡಬಾರದು. ಅವನು ಮಾಡಿದ ಒಂದೊಂದು ಹೇಯ ಕೃತ್ಯ ನೆನೆಸಿಕೊಂಡು ನಾನು ನಿರ್ಮಿಸುವ ಅಗ್ನಿಕುಂಡದಲ್ಲಿ ಬಿಕ್ಕಿ ಬಿಕ್ಕಿ ಸಾಯಬೇಕು. ಹಾ ಶಶಾಂಕ್, ನಿನಗೆ ಅಂತ ಪ್ಯಾಂಟು, ಜ್ಯೋತಿಗೆ ಸೀರೆ ತಂದಿರುವೆ, ತೆಗೆದುಕೋ.
ಇದನ್ನೆಲ್ಲ ಯಾಕೆ ತರೋಕ್ ಹೋದೆ ರಂಜಿತ್?
ಜ್ಯೋತಿ ಹರಕು ಸೀರನ್ನುಟ್ಟು ತಿರುಗುವುದನ್ನು ನೋಡಲಾರೆ, ತೆಗೆದುಕೋ ಶಶಾಂಕ್.
ಎಂತ ದೊಡ್ಡ ಗುಣವಪ್ಪ ನಿನ್ನದು. ರವಿರಾಜ ನಿನ್ನಂತ ತಮ್ಮನನ್ನು ಪಡೆಯಬೇಕಾದರೆ ಪುಣ್ಯ ಮಾಡಿದ್ದಾನೆ. ಜ್ಯೋತಿ, ಇದನ್ನು ಒಳಗಡೆ ತೆಗೆದುಕೊಂಡು ಹೋಗಮ್ಮ. ನೋಡಿದೆಯಾ ರಂಜಿತ್, ನನ್ನ ತಂಗಿಯ ಮುಖವನ್ನು? ಮದುವೆ ವಯಸ್ಸಿಗೆ ಬಂದಿರುವ ತಂಗಿ ಆಸರಿಲ್ಲದ ಬಳ್ಳಿ ಹೇಗೆ ಬಾಡಿದೆ ಎಂದು.
ಹೀಗೇಕೆ ಮನಸ್ಸು ಮುನಿಸಿಕೊಂಡು ಮಾತನಾಡುವೆ ಶಶಾಂಕ್? ನಿನ್ನ ಮನಸ್ಸಲ್ಲಿರುವ ಕೆಟ್ಟ ವಿಚಾರವನ್ನು ಬಿಟ್ಟು ಬಿಡು. ನಿನ್ನ ತಂಗಿಯನ್ನು ನಾನು ಮದುವೆ ಆಗುತ್ತೇನೆ.
ರಂಜಿತ್, ನೀನು ಜ್ಯೋತಿಯನ್ನು ಮದುವೆಯಾಗುವೆಯಾ?